ಕಾನೂನು ಬಾಹಿರವಾಗಿ ಭಾರಿ ಸದ್ದು ಮಾಡುವ ಸೈಲೆನ್ಸರ್ ಬಳಸಿ ಬೈಕ್ ಸಂಚಾರ ಮಾಡುವ ಸವಾರರಿಗೆ ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ಖಡಕ್ ಎಚ್ಚರಿಕೆ ನೀಡಿದೆ. ನಿಯಮಬದ್ಧವಾಗಿ ಅಳವಡಿಸಿದ್ದ ಸೈಲೆನ್ಸರ್ ತೆಗೆದು ಕಾನೂನು ಬಾಹಿರವಾಗಿ ಬಳಸುತ್ತಿದ್ದ ಸೈಲೆನ್ಸರ್ ಬಳಸಿ ಶಬ್ದ ಮಾಲಿನ್ಯ ಉಂಟು ಮಾಡುತ್ತಿದ್ದವರ ಮೇಲೆ ಕ್ರಮ ಕೈಗೊಂಡ ಸಂಚಾರಿ ಪೊಲೀಸರು ಸೈಲೆನ್ಸರ್ ತೆಗೆಸಿ ಕೇಸು ದಾಖಲಿಸಿದರು. ಹಾಗೆ ವಶಪಡಿಸಿಕೊಂಡಿದ್ದ ನೂರಕ್ಕೂ ಹೆಚ್ಚು ಸೈಲೆನ್ಸರ್ಗಳ ಮೇಲೆ ಶಿಡ್ಲಘಟ್ಟ ಪೊಲೀಸ್ ಚೌಕಿ ಬಳಿ ಬುಲ್ಡೋಸರ್ ಹತ್ತಿಸಿ ಪುಡಿ ಪುಡಿ ಮಾಡಿ ನಾಶಪಡಿಸಿದರು. ಈ ವೇಳೆ ಹಾಜರಿದ್ದ ಎಸ್ಪಿ ಕುಶಾಲ್ ಚೌಕ್ಸೆ ಮಾತನಾಡಿ, ಕಾನೂನು ಬಾಹಿರವಾಗಿ ಭಾರಿ ಸದ್ದಿನ ಸೈಲೆನ್ಸರ್ ಬಳಸುತ್ತಿದ್ದ ಬೈಕ್ ಸವಾರರು ಸಮಾಜದಲ್ಲಿ ಶಾಂತಿ ಭಂಗ ಮಾಡುವುದಕ್ಕೆ ಬಿಡುವುದಿಲ್ಲ. ಸ್ಟೈಲ್ಗಾಗಿ ಹುಡುಗಿಯರ ಮುಂದೆ ಶೋ ಕೊಡಲಿಕ್ಕೋಗಿ ಭಾರಿ ಶಬ್ದ ಮಾಡುವ ಸೈಲೆನ್ಸರ್ ಅಳವಡಿಸಿದ ಬೈಕ್ ಓಡಿಸುವವರಿಗೆ ಇದೊಂದು ಗುಣಪಾಠ. ಇದೇ ಮಾದರಿ ಬೈಕ್ ವೀಲಿಂಗ್ ಮಾಡೋದು ತಪ್ಪು. ರೆಸಿಡೆನ್ಸಿಯಲ್ ಏರಿಯಾ, ಶಾಲಾ ಕಾಲೇಜುಗಳ ಪ್ರದೇಶದಲ್ಲಿ ಸ್ಪೀಡ್ ಲಿಮಿಟ್ ಉಲ್ಲಂಘನೆ, ಎಮಿಷನ್ ಟೆಸ್ಟ್ ಮಾಡಿಸದೆ ಓಡಿಸುವ ಸವಾರರ ವಿರುದ್ಧ ಮೋಟಾರ್ ಕಾಯಿದೆ ಪ್ರಕಾರ ಕ್ರಮ ಜರುಗಿಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಸುಮಾರು ಗಾಡಿ ಚೆಕ್ ಮಾಡಿದ್ದಾರೆ, ಸುಮಾರು ಗಾಡಿಯಲ್ಲಿ ಡಿಫೆಕ್ಟಿವ್ ಕೂಡ ಸಿಕ್ಕಿದೆ. ಆ ಡಿಫೆಕ್ಟಿವ್ ನಾವು ಎಲ್ಲ ಸೀಸ್ ಮಾಡಿ, ಜೊತೆಗೆ ಅದು ಕೂಡ ಇನ್ಶೂರ್ ಮಾಡಿದ್ದೀವಿ ಕಿ ಯಾವುದು ಲಾ ಪ್ರಕಾರ ಇದೆ, ಕಾನೂನು ಪ್ರಕಾರ ಯಾವುದು ಸೈಲೆನ್ಸರ್ ಇದೆ ಅದು ಫಸ್ಟ್ ಹಾಕಿ, ಕಂಪನಿ ಮೇಡ್ ಏನಿದೆ ಅದು ಹಾಕಿ, ಮತ್ತೆ ಡಿಫೆಕ್ಟಿವ್ ಸೈಲೆನ್ಸರ್ ಏನಿದೆ ಅದು ಅವರದು ಅದನ್ನು ನಾವು ಸೀಸ್ ಮಾಡಿ ಅವ್ರ ಮೇಲೆ ಫೈನ್ ಹಾಕಿ ಇವತ್ತು ದಿನ ಎಲ್ಲ ಸೇರಿ ನಾವು ಅರೌಂಡ್ ಒನ್ ಥರ್ಟಿ ಏಟ್ ಸೈಲೆನ್ಸರ್ಸ್ಗೆ ಡಿಸ್ಟ್ರಾಯ್ ಮಾಡಿದ್ದೀವಿ.
ಈ ವೇಳೆ ಎಎಸ್ಪಿ ರಾಜಾ ಇಬ್ರಾಹಿಂ ಕಾಸಿಂ, ಸಂಚಾರಿ ಪೊಲೀಸ್ ಠಾಣೆ ಪಿಎಸ್ಐ ಮಂಜುಳಾ, ನಗರ, ಗ್ರಾಮಾಂತರ ಹಾಗೂ ನಂದಿಗಿರಿ ಪೊಲೀಸ್ ಠಾಣಾ ಪಿಎಸ್ಐಗಳು ಹಾಜರಿದ್ದರು. K S Narayanaswamy, E news TV, Chikkaballapur.